ಸರ್ ನಮಸ್ತೆ ಸರ್.
ಸರ್ ನಮಸ್ಕಾರ, ಹೇಳಿ ಸರ್.
ನಿಮ್ಮ ಹೆಸರು?
ನಮ್ಮ ಹೆಸರು ಎ ಸನ್ಬಾಂದ್ರ ಸರ್.
ಸರ್ ಇವತ್ತೇನು ಸರ್ ಟೊಮೆಟೊ ರೇಟ್ಲು?
ಸರ್ ಇವತ್ತು 150ರಿಂದ 250ರವರೆಗೆ ಹೋಗಿದೆ ಸರ್. 150 200 ಬಂದು ಮದ್ರಾಸ್ ನಡೀತಾ ಇದೆ ಸರ್. 200 ಟು 250 ಪಾರ್ಸಲ್ಸ್ ಮಾಡ್ತಾ ಇದೆ ಸರ್.
ಹ್ಞೂ ಹ್ಞೂ ನಾಟಿನೂ ಅಷ್ಟೇ, ಸೀಡ್ಸು ಅಷ್ಟೇ.
ನಾಟಿನ ಅಷ್ಟೇ, ಸೀಡ್ಸ್ನೂ ಅಷ್ಟೇ ಸರ್.
ಸರ್ ಈ ತಿಂಗಳಲ್ಲಿ ಟೊಮೆಟೊ ರೇಟ್ ಕಡಿಮೆ ಆಗಿದೆ,
ಹೌದು ಸರ್, ಈ ತಿಂಗಳು ಸ್ವಲ್ಪ ಕಡಿಮೆ ಆಯಿತು ಸರ್.
ಕಾರಣ?
ಯಾಕಂದ್ರೆ ನಾರ್ತ್ ಇಂಡಿಯಲ್ಲಿ ಸ್ವಲ್ಪ ಟೊಮೊಟೊ ಅಲ್ಲಿ ಬಂದುಬಿಟ್ಟಿದೆ ಸರ್. ಈಗ ಸ್ಟಾರ್ಟ್ ಮಾಡಿದ್ದಾರೆ ಅವರು, ಸ್ವಲ್ಪ ಸ್ವಲ್ಪ ಸ್ಯಾಂಪಲ್ ಎಲ್ಲ ಬಂದಿದ್ದು, ಅವ್ರದ್ದು ಲೋಡಿಂಗ್ ಕಡಿಮೆ ಆಯಿತು.
ಹಾಂ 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 ಓಕೆ.
ತಮಿಳ್ನಾಡು ಅವರು ಪೂರ್ತಿ ಅಲ್ಲಿ ಬೆಳೀತಾ ಇದ್ದು, ಅವ್ರಿಗೆ ಸ್ವಲ್ಪ ಟೊಮೊಟೊ ಇರ್ತಾ ಇದ್ದು.
ಹಾಂ ಹಾಂ ಓಕೆ.
ಅದಕ್ಕೆ ನಮ್ಮ ಕಡೆ ಟೊಮೊಟೊ ಸ್ವಲ್ಪ ಸೇಲ್ ಆಗಲ್ಲ ಸರ್. ಯಾರು ಅಲ್ಲಿ ಅಷ್ಟು ಇಷ್ಟ ಮಾಡ್ಕೊಂಡು ಬರಲ್ಲ, ಎಲ್ಲ ಕಡೆ ಟೊಮೊಟೊ ಇರ್ತಾ ಇದಿಲ್ಲ.
ಓಕೆ.
ಇನ್ನೊಂದು ಒಂದು ತಿಂಗಳು ಹೋಗ್ಬೇಕು ಸರ್. ಒಂದು ತಿಂಗಳು ಆದ್ರ ಮೇಲೆ ತಮಿಳ್ನಾಡವ್ರು ಬರ್ತಾರೆ.
ಹ್ಞೂ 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 ಹ್ಞೂ
ಬಂದ ಮೇಲೆ ಸ್ವಲ್ಪ ಏನೋ ಒಂದು 300 400 ಹೋಗ್ತಾ ಇದೆ, ನೋಡಲ್ಲ. ಅವ್ರು ಬಂದಿದೆ ಅಂತ ಸ್ವಲ್ಪ ಇಲ್ಲಿ ಡಿಮಾಂಡ್ ಆಗುತ್ತಲ್ಲ, ಅದಕ್ಕೆ ಸ್ವಲ್ಪ ಆಗ್ತಾ ಇದೆ.
ಅಂದರೆ ಇನ್ನೂ ಒಂದು ತಿಂಗಳು ಇದೇ ರೇಟಲ್ಲಿ ಇರುತ್ತೆ.
ಹಾಂ, ಈ ತಿಂಗಳು ಸ್ವಲ್ಪ ಇದೇ ರೇಂಜಲ್ಲಿ ನಡ್ತಾ ಇದೆ ಸರ್. 200 ಟು 300 ವರೆ ನಡ್ತಾ ಇದೆ ಮಾಮೂಲಿ.
ಹಾಂ ಹಾಂ ಹಾಂ
ಏನೋ ಅವ್ರು ಬಂದಿದೆ ಅಂತ ಸ್ವಲ್ಪ 250ರಿಂದ 500 ವರೆಗೆ ಹೋಗ್ತಾ ಇದೆ ಸರ್.
ಹ್ಞೂ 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 ಓಕೆ ಸರ್ ಡೈಲಿ ಎಷ್ಟು ಬಾಕ್ಸ್ ತಗೊಂತೀರಾ?
ಅಷ್ಟೇ ಸರ್. ನಮಸ್ಕಾರ ಸರ್. ಸರ್ ನಾನು ಅಂತ 2000ರಿಂದ 7000 ಬಾಕ್ಸ್ ವರೆಗೆ ತಗೋತೀನಿ.
ಹಾಂ ಹಾಂ ಓಕೆ. ಡಿಪೆಂಡ್ ಸೀಸನ್ ಮೇಲೆ.
ಹಾಂ, ಸೀಸನ್ ಅನ್ ಸೀಸನ್ ಮಾಮೂಲಿ ರೆಗ್ಯುಲರಾ 5-6 ಗಾಡಿ ಇರ್ತಾ ಇದೆ ಸರ್.
ಹ್ಞೂ ಹ್ಞೂ ಎಲ್ಲೆಲ್ಲಿ ಕಳಿಸ್ತೀರಾ?
ಸರ್ ತಮಿಳ್ನಾಡು, ಆಂಧ್ರ, ಕೇರಳ ಎಲ್ಲ ಕಡೆ ನಮ್ಮ ಗಾಡಿ ಹೋಗ್ತಾರೆ.
ಓಕೆ ಓಕೆ
Main Tamil Nadu Kerala first sir.
Okay
Andhra ಕಡೆ ಡಿಮಾಂಡ್ ಇರೋ ಟೈಮ್ ನಾನು ಕಳಿಸ್ತಾನೆ. ಅವ್ರದ್ದು ಸ್ವಲ್ಪ ಈಗ ನಡೀತಾ ಇದ್ದು, ಅವ್ರದ್ದು ಕಾಲ ಆಯ್ತಂದ್ರೆ ನಮ್ಮ ಕಡೆ ಬರೇ ಬರಬೇಕು.
ಓಕೆ.
ಕೋಲಾರ ಪ್ರತಿಯೊಂದು ವರ್ಷವೂ ಟೊಮೊಟೊ ಇರ್ತಾ ಇದೆ ಸರ್. ಯಾವತ್ತೂ ಟೊಮೊಟೊ ಇಲ್ಲ ಅಂದ್ರೆ ಇಲ್ಲ.
ಹ್ಞೂ ಹ್ಞೂ
ಯಾವ ಊರಲ್ಲಿ ಟೊಮೊಟೊ ಇಲ್ಲ ಅಂದ್ರೆ ಕೂಡ ಕೋಲಾರಲ್ಲಿ ಇರ್ತಾ ಇದೆ. ಅದಕ್ಕೆ ಇವಾಗ ವರ್ಷ ಪೂರ್ತಿ ಪ್ರತಿಯೊಂದು ವರ್ಷ ನನಗೆ ಒಂದು 6 ಗಾಡಿ 5 ಗಾಡಿ ಇರ್ತಾ ಇದೆ, ಮಾಮೂಲಿ ನಡ್ತಾ ಇದೆ ಸರ್.
ಸರ್ ಈಗ ಪ್ರೆಸೆಂಟ್ ಕೋಲಾರ ಮಾರ್ಕೆಟ್ಗೆ ಯಾವ್ಯಾವ ಏರಿಯಾಗಳಿಂದ ಮಾಲ್ ಬರ್ತಿದೆ?
ಹ್ಞೂ ಸರ್, ಚಳ್ಳಕೆರೆಯಿಂದ ಜಾಸ್ತಿ ಬರ್ತಾ ಇದೆ. ಈ ಲೋಕಲಲ್ಲಿ ಟೊಮೊಟೊ ಅಷ್ಟು ಬರಲ್ಲ.
ಹಾಂ ಹಾಂ
ಲೋಕಲ್ ಟೊಮೊಟೊ ಎಲ್ಲ ಸ್ವಲ್ಪ ಕಡಿಮೆನೇ.
ಓಕೆ.
ಲೋಕಲ್ ಎಲ್ಲ ಬೆಳೀತಾ ಇದ್ದು ಸ್ವಲ್ಪ ಹೋಗ್ತಾ ಇದ್ದು ಬೆಳೀತಾ ಇದ್ದು 2 ವರ್ಷದಿಂದ ಪಾಪ ಇಲ್ಲಿಂದ ಕೋಲಾರ್ನಲ್ಲಿ ಸ್ವಲ್ಪ ಟೊಮೊಟೊ ಕಡಿಮೆನೇ ಸರ್.
ಹ್ಞೂ ಹ್ಞೂ ಹ್ಞೂ
ಇಲ್ಲಿಂದ ಒಂದು 200 ಕಿಲೋಮೀಟ್ರ್ 100 ಕಿಲೋಮೀಟ್ರ್ ಆಚೆ ಕಡೆಯಿಂದ ಟೊಮೊಟೊ ಬರ್ತಾ ಇದೆ. ಮೇನ್ ಚಳ್ಳಕೆರೆ ಕ್ವಾಲಿಟಿ ಚೆನ್ನಾಗಿತ್ತು, ನಡೀತಾ ಇದೆ.
ಓಕೆ
ಅದಕ್ಕೋಸ್ಕರ ಇಲ್ಲಿ ಡಿಮಾಂಡ್ ಜಾಸ್ತಿ ಇರ್ತಾ ಇದೆ ಸರ್.
ಸರ್ ಮತ್ತೆ ಕೋಲಾರ ಮಾರ್ಕೆಟಿಂದ ಯಾವ ಯಾವ ಕಡೆ ಹೋಗ್ತಿದೆ ಪಾರ್ಸಲ್ಲು?
ಸರ್ ಪಾರ್ಸಲ್ ಬೇಕಂದ್ರೆ ಇದಕ್ಕೆ ಕಲ್ಕಡ ಹೋಗ್ತಾ ಇದೆ ಸರ್.
ಕಲ್ಕಡ.
ರಾಜಸ್ಥಾನ, ಡೆಲ್ಲಿ, ನಾರ್ತ್ ಇಂಡಿಯಾ ಮೋಸ್ಟ್ಲಿ ಈಗ ನಡೀತಾ ಇದೆ.
ಹ್ಞೂ ಹ್ಞೂ ಹ್ಞೂ
ನಾರ್ತ್ ಇಂಡಿಯಾ ಜಾಸ್ತಿ ನಡೀತಾ ಇದೆ ಸರ್.
ನಾರ್ತ್ ಇಂಡಿಯಾ.
ತಮಿಳ್ನಾಡಕ್ಕೂ ಜಾಸ್ತಿ ನಡೀತಾ ಇದೆ, ನಾರ್ತ್ ಇಂಡಿಯಾಲ್ಲಿ ನಡೀತಾ ಇದೆ ಸರ್.
ಓಕೆ ಸರ್, ನಿಮಗೆ ಯಾವ ಥರ ಕ್ವಾಲಿಟಿ ಇದ್ದರೆ ಟೊಮಾಟೊ ರೇಟ್ ಒಳ್ಳೆ ರೇಟ್ ಹೋಗುತ್ತೆ, ತೋರಿಸ್ತೀರಾ?
ಸರ್ ನಮ್ಗೆ ಬೇಕಂದ್ರೆ ಮುಕ್ಕಾಲ್ ಕಲರ್ ಟೈಪ್ ಇರ್ಬೇಕು ಸರ್.
ಹಾಂ ಹಾಂ
ಜಾಸ್ತಿ ಹಣ್ಣು ಬೇಡ, ಜಾಸ್ತಿ ಹಸಿಕಾಯಿನೂ ಬೇಡ, ನಾರ್ಮಲಾಗಿ ಮುಕ್ಕಾಲ್ ಕಲರ್ ನಡೀತಾ ಇದೆ. ಏನೋ ಈ ಬಿಸಿಲ್ಕು ಸ್ವಲ್ಪ ಅದು ಸಂಜೆ ಹೋಗ ನಾಳೆ ಸೇಲ್ ಮಾಡೋಕೆ ಕಲರ್ ಬಂದ್ಬಿಡುತ್ತೆ, ಸ್ವಲ್ಪ ನೀಟಾಗಿ ಇರ್ತಾ ಇದೆ.
ಹ್ಞೂ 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 ಹ್ಞೂ
ಇಂಥ ಕಲರ್ ಇರ್ತಂದ್ರೆ ಸಾಕು ಸರ್.
ಬೆಸ್ಟು, ಒಳ್ಳೆ ರೇಟ್ ಹೋಗುತ್ತೆ.
ಹೌದು
ಸರ್ ಮತ್ತು ಕೋಲಾರ ಮಾರ್ಕೆಟಲ್ಲಿ ಯಾವಾಗ ರೇಟು ಟೊಮೆಟೊ ರೇಟ್ ಜಾಸ್ತಿ ಆಗುತ್ತೆ?
ಸರ್. ಇನ್ನೂ ಒಂದು ತಿಂಗಳು ಸ್ವಲ್ಪ ಇದೇ ರೇಂಜ್ ನಡೀತಾ ಇದೆ ಸರ್. ಒಂದು ತಿಂಗಳು ಆದ್ರ ಮೇಲೆ ಹೇಳೋಕ್ಕಾಗುತ್ತೆ.
ಹ್ಞೂ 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 ಹ್ಞೂ
ಒಂದು ತಿಂಗಳು ಆದ್ರ ಮೇಲೆ ಏನೋ ತಮಿಳ್ನಾಡು ಅವ್ರು ಬಂದಿದೆ ಅಂದ್ರೆ ಸ್ವಲ್ಪ ರೇಟ್ ಜಾಸ್ತಿ ಹೋಗ್ತಾ ಇದೆ
ಸರ್ ಇವಾಗ ನಮ್ಮ ಟೊಮಾಟೊ ರೈತರು ನಾಟಿ ಮಾಡಿದ್ರೆ ರೇಟ್ ಸಿಗುತ್ತಾ?
ನಾಟಿಗೆ ಡಿಮಾಂಡ್ ಜಾಸ್ತಿ ಸರ್. ನಾಟಿನೇ ಅದು ಜಾಸ್ತಿ ಖರೀದಿ ಮಾಡ್ತಾರೆ. ಸೀಡ್ಸ್ ಅಷ್ಟು ನಾರ್ತ್ ಇಂಡಿಯಾ ಅವರು ಮಾಡೋರು ಜಾಸ್ತಿ ಮಾಡಲ್ಲ. ನಾಟಿ 200% ಓನ್ಲಿ ಸೀಡ್ಸು.
ಹ್ಞೂ ಹ್ಞೂ
ಯಾಕಂದ್ರೆ ಆರ್ಡ್ರಿಗೆ ಬೇಕಂದ್ರೆ ಇದು ಆರ್ಡ್ರಿಗೆ ಹೋಗಲ್ಲ ಸರ್. ಇದೆಲ್ಲ ಒಂದು ಮ್ಯಾರೇಜ್, ಮದುವೆ, ಹೋಟ್ಲಿಗೆ ಇವ್ರಿಗೆ ಮಾತ್ರ ಕೇಳ್ತಾರೆ.
ಹ್ಞೂ ಹ್ಞೂ ಹ್ಞೂ
ಮೋಸ್ಟ್ಲಿ ವಿಲೇಜ್ನಲ್ಲಿ ಚಿಕ್ಕ ಚಿಕ್ಕ ಅಂಗಡಿನೆಲ್ಲ ಹೋಗೋದು ಫುಲ್ಲ ನಾಟಿನೇ ಹೋಗ್ತಾ ಇದೆ ಸರ್.
ಹ್ಞೂ ಹ್ಞೂ. ಸರ್, ಇವಾಗ ನಮ್ಮ ಟೊಮೆಟೊ ರೈತರು ನಾಟಿ ಮಾಡಿದ್ರೆ ರೇಟ್ ಸಿಗುತ್ತಾ?
ಹಾಂ ಸರ್, ಇಲ್ಲ ಸರ್. ಈಗ ಉಳಿದಲ್ಲ ಏನು ಅಷ್ಟು ರೇಟ್ ಜಾಸ್ತಿ ಹೋಗಲ್ಲ ಸರ್.
ಜಾಸ್ತಿ ಹೋಗಲ್ಲ.
ಈಗ ಉಳಿ ಬೇಡ ಯಾಕಂದ್ರೆ ಪಾಪ ಈ 3 ವರ್ಷದಿಂದ ರೈತರು ತುಂಬ ಬಾಧೆಗಳಾಯ್ತು ಸರ್.
ಹಾಂ ಹಾಂ ಹಾಂ. ಹ್ಞೂ ಹ್ಞೂ ಹ್ಞೂ.
ರೇಟ್ ಕೊರೋನಾಕ್ಕೆ ಮುಂದೆ ಇರೋದು ರೇಟ್ಗಳು ಈಗ ಯಾರಿಗೂ ಏನು ಬಂದಿಲ್ಲ.
ಹಾಂ ಹಾಂ.
ಪಾಪ ಅವ್ರಿಗೂ ತುಂಬ ಲಾಸ್ ಆಯಿತು ರೈತರಿಗೂ.
ಹ್ಞೂ ಹ್ಞೂ ಹ್ಞೂ
ಅವರು ಎಷ್ಟು ಉಳಿದು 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 ರೇಟು ಬರಬೇಕು, ಬರ್ತಾ ಇದೆ ಬರ್ತಾ ಎತ್ಕೊಂಡು ಒಂದು ದಿವಸ ಹೋಗ್ತಾ ಇದ್ದ, ಒಂದು ದಿವಸ ಕಡಿಮೆ ಆಯಿತು, ಒಂದು ದಿವಸ ಹೋಗ್ತಾ ಇದ್ದ, ಒಂದು ದಿವಸ ಕಡಿಮೆ ಆಯಿತು.
ಹ್ಞೂ ಹ್ಞೂ.
ಇಲ್ಲಿ ರೇಟ್ಗಳೇ ಜಾಸ್ತಿ ನಡೆಯಲ್ಲ.
ಸರ್, ನೀವು ಪಾರ್ಸಲ್ಗೆ ನಾಟಿ ಜಾಸ್ತಿ ಪ್ರಿಫರ್ ಮಾಡ್ತೀರಾ, ಸೀಡ್ಸ್ ತಗೊಂತೀರಾ?
ನಾಟಿನೇ ಜಾಸ್ತಿ ಹೋಗ್ತಾ ಇದೆ ಸರ್. ಸೀಡ್ಸ್ ಅಷ್ಟೇನು ಹೋಗಲ್ಲ ಸರ್.
ಸರ್, ರೀಸನು?
ರೀಸನ್ ಬೇಕಂದ್ರೆ ಈ ಚಿಲ್ಲರೆ ಫಿಲ್ಟ್ರೆ ಅಂಗಡಿನಲ್ಲಿ ನಾಟಿನೇ ಜಾಸ್ತಿ.
ಹ್ಞೂ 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 ಹ್ಞೂ
ನಾಟಿ ಸ್ವಲ್ಪ ಹುಳಿ ಥರ ಇರ್ತಾ ಇದು, ಸೀಡ್ಸ್ ಸ್ವಲ್ಪ ಸ್ವೀಟ್ ಥರ ಇರ್ತಾ ಇದು.
ಹ್ಞೂ ಹ್ಞೂ ಹ್ಞೂ.
ಬೇಕಂದ್ರೆ ಹುಳಿ ಥರ ಇರೋದೇ ಜಾಸ್ತಿ ಸೇಲ್ ಮಾಡ್ತಾರೆ. ಇದು ಏನೋ ಆರ್ಡ್ರ್, ಏನೋ ರಸ ಈ ಥರ ಮ್ಯಾರೇಜಿಗೋ ಮದುವೆಗೋ ಇಲ್ಲ ಬೇರೆ ಯಾರನ್ನ ಹೋಟ್ಲ್ಗೋ ಈ ಡೆಕೋರೇಷನ್ ಮಾಡೋಕೆ ಯಾರಕ್ಕ ಒಬ್ಬೊಬ್ರಿಗೆ ಬೇಕಂದ್ರೆ ಸೀಡ್ಸ್ ಎತ್ಕೊಂಡು ಹೋಗ್ತಾರೆ.
ಓಕೆ ಓಕೆ. ಸರ್, ಈಗ ಪ್ರೆಸೆಂಟ್ ಕೋಲಾರ ಮಾರ್ಕೆಟ್ಗೆ ಯಾವ ಯಾವ ವೆರೈಟೀಸ್ ಬರ್ತಿದೆ ಹೇಳೋಕ್ಕಾಗುತ್ತಾ?
ನಾಟಿ ಸೀಡ್ಸ್ ಇದು ಎರಡನೇ ಬರ್ತಾ ಇದೆ
ಯಾವ ಯಾವ ವೆರೈಟಿ ಜಾಸ್ತಿ ಬರ್ತಿದೆ ಸರ್ ಈಗ?
ಸರ್. ಸಾಗು ಬಂದಿದ್ದು ಅಷ್ಟೇ ರೇಟು ಹೋಗಲ್ಲ ಅಂದರೆ ಅಲ್ಲಿ ನಿಲ್ಲಿಸ್ಬಿಟ್ಟಿದ್ದಾರೆ.
ಓಕೆ. ಹ್ಞೂ ಹ್ಞೂ ಹ್ಞೂ
ಬಾಗುನು ಅಷ್ಟು ಹೋಗಲ್ಲ ಸರ್. ಬಾಗು ಬಂದು ಅದು ದಪ್ಪ ಇರ್ತಾ ಇದೆ, ಬಟ್ ಕ್ವಾಲಿಟಿ ಇರಲ್ಲ.
ಹ್ಞೂ ಹ್ಞೂ. ದಪ್ಪ ಸೈಜು.
ಒಂದು ದಿವಸ ಎರಡು ದಿವಸ ಆದ್ರ ಮೇಲೆ ಸ್ವಲ್ಪ ಅದೆಲ್ಲ ಒಂಥರ ನೀರು ಬಂದ್ಬಿಡ್ತು, ಅಷ್ಟು ಹೋಗಲ್ಲ.
ಓಕೆ.
ಅಣ್ಣ ಸಾಗುನೇ ಬೆಸ್ಟ್ ಸರ್.
ಸಹನ ಬೆಸ್ಟು.
ಸಾಗುನೇ ಜಾಸ್ತಿ ನಡೀತಾ ಇದೆ ಇಲ್ಲಿ. ಅಣ್ಣ ಈಗ ಉಳಿಯೋಕೆ ಸ್ವಲ್ಪ ದಿಗಿಲು ಅವ್ರಿಗೂ.
ಹ್ಞೂ ಹ್ಞೂ
ಸಾಗು ಜಾಸ್ತಿ ಖರ್ಚಿಗೆ ಆಗುತ್ತೆ ರೈತರಿಗೂ.
ಹ್ಞೂ ಹ್ಞೂ.
ಅದಕ್ಕೆ ಅವ್ರು ಖರ್ಚಿಗೆ ಮಾಡಿ ಬಂಡವಾಳ ಮಾಡಿ ತಿರುಗಿ ಇಲ್ಲಿ ಸೇಲ್ ಆಗಲ್ಲ ಅಂದರೆ ಅವ್ರಿಗೆ ತುಂಬ ಬಾಧೆಗಳಾಯ್ತು ಸರ್. ಅದಕ್ಕೆ ಎಲ್ಲ ಹಂಗೆ ಹಿಂಗೆ ನಡ್ತಾ ಇದೆ.
Okay sir, thank you sir.
Thank you sir.